ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ pradosha ಇದೆ, shani pradosha. ಈ pradosha ವ್ರತದ ದಿನ ಅಂದರೆ ಶನಿವಾರ ಬಂದಿರೋದ್ರಿಂದ shani pradosha ಅಂತ ಹೇಳೋದು. ಈ ಒಂದು pradoshaದ ದಿನ ನೀವೇನಪ್ಪ ಅಂತಂದರೆ ಈ ಕೆಲವೊಂದು ತಪ್ಪುಗಳನ್ನು ಮಾಡಬಾರ್ದು. ಹಾಗಾಗಿ ಶುಭ ಫಲಗಳಿಗಾಗಿ ಕೆಲವೊಂದು ನಿಯಮಗಳನ್ನು ಅನುಸರಿಸಬೇಕಾಗತ್ತೆ. shani pradosha ನೋಡ್ರಿ, ಶಿವನ ಒಂದು ಆಶೀರ್ವಾದವನ್ನು ಪಡೆಯಲು ಈ ಒಂದು pradosha ವ್ರತದ ದಿನ, ಈ ಒಂದು pradoshaದ ದಿನ ಶಿವನ ಒಂದು ಆಶೀರ್ವಾದವನ್ನು ಪಡೆಯೋದು ಅತ್ಯಂತ ಮುಖ್ಯ ಅಂತಲೇ ಹೇಳ್ಬೋದು ನೋಡ್ರಿ. ಶಿವನ ಆರಾಧನೆ ಮಾಡ್ತಾರೆ ಈ ದಿವಸ, ಈ ಉಪವಾಸವನ್ನು ಕೂಡ ಮಾಡ್ತಾರೆ. ಈ ದಿನ ಏನಪ್ಪ ಅಂದರೆ ಕೆಲವೊಂದು ಕೆಲಸಗಳನ್ನು ಮಾಡೋದು ನಿಷೇಧ. ಇದು ಏನಪ್ಪ ಅಂದರೆ ಇವತ್ತಿರೋ pradosha ವರ್ಷದ ಒಂದು ಕೊನೆಯ pradosha ಅಂತಲೇ ಹೇಳ್ಬೋದು. ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕೊನೆಯ pradosha ಆಚರಣೆ ಮಾಡುವಂಥದ್ದು. ಶನಿವಾರ ಇರೋದ ಕಾರಣ ಇದನ್ನು shani pradosha ಅಂತಲೇ ಕರೆಯೋದು. ಇದೇನಂದ್ರೆ ಶಿವನನ್ನು ಪೂಜಿಸಲು shani pradoshaದ ದಿನ ಏನಪ್ಪ ಅಂದ್ರೆ ಅತ್ಯಂತ ಶುಭ ಅಂತಂದು ಹೇಳ್ಬೋದು ನೋಡ್ರಿ. ಈ ದಿನ ಶನಿದೇವರು ಮತ್ತು ಶಿವನನ್ನು ಪೂಜೆ ಮಾಡೋದ್ರಿಂದ ಎಲ್ಲ ದುಃಖಗಳು ನಿವಾರಣೆ ಆಗುತ್ತೆ. ಮತ್ತು ಶನಿಯ ಒಂದು ಸಾಡೆ ಸಾತಿ ಇತ್ತಪ್ಪ ಅಂದ್ರೆ ಅದು ಕೂಡ ಕಡಿಮೆ ಆಗುತ್ತೆ. ಈ ದಿನ ನೋಡ್ರಿ ಶನಿದೇವರನ್ನು ಪೂಜೆ ಮಾಡೋದ್ರಿಂದ ಮತ್ತು ಶಿವನನ್ನು ಪೂಜೆ ಮಾಡೋದ್ರಿಂದ ಜೀವನದ ಎಲ್ಲ ದುಃಖನೂ ನಿವಾರಣೆ ಆಗುತ್ತೆ. ಮತ್ತು ಶನಿದು ಏನಾದರೂ ಸಾಡೆ ಸಾತಿ ಇದ್ದರೆ ದಯಾ ಮತ್ತು ಮಹಾದಶ ಅಂತ ಸೇರಿದಂತೆ ಇತರ ಸಮಸ್ಯೆಗಳನ್ನು ಕೂಡ ಇದು ತೆಗೆದು ಹಾಕತ್ತೆ ನೋಡ್ರಿ. ಈ ಒಂದು shani pradoshaದ ವ್ರತದ ದಿನ ಶಿವ ಮತ್ತು ಗೌರಿಯನ್ನು ಪೂಜೆಯನ್ನು ಮಾಡುವಂಥದ್ದು. ಇದಲ್ಲದೆ pradosha ವ್ರತದ ಕೆಲವು ನಿಯಮಗಳನ್ನು ಅನುಸರಿಸೋದು ಕೂಡ ಕಡ್ಡಾಯ ಇರುತ್ತೆ ನೋಡ್ರಿ. ಈ ಒಂದು ತಪ್ಪುಗಳನ್ನು ಮಾಡಬಾರ್ದು. ಮಾಡಿದ್ದು ಅದು ಏನು ನಿಯಮಗಳು ಏನಿರುತ್ತೆ ಏನು ಹೇಳುತ್ತೆ ಅಂತಂದು ನೋಡೋಣ. pradoshaದ ಕೆಲವು ನಿಯಮಗಳು ಅದಾವೆ ನೋಡ್ರಿ. ಈ ವ್ರತದ ದಿನ ಏನಪ್ಪ ಅಂದ್ರೆ ಬೆಳಗ್ಗೆ ಸ್ನಾನ ಮಾಡಿದ ತಕ್ಷಣ ಮಡಿ ಬಟ್ಟೆಗಳನ್ನು ಧರಿಸಿ ಪೂಜೆಯನ್ನು ಮಾಡೋದು. ಮತ್ತು ಅದು ಹರಿದು ಹರಿದಿರೋ ಹರಿದೇ ಇರುವಂಥದ್ದು ಇರಬೇಕು, ಏನೋ ಮುಕ್ಕಾಗಿರಬಾರ್ದು. ಉಪವಾಸದ ಜೊತೆಗೆ ಕುಟುಂಬದ ಇತರ ಸದಸ್ಯರು ಕೂಡ pradoshaದ ಒಂದು ವ್ರತದ ಸಮಯದೊಳಗೆ ತಾಮಸಿಕ ಆಹಾರವನ್ನು ಸೇವಿಸೋದನ್ನು ತಪ್ಪಿಸ್ಬೇಕು ನೋಡ್ರಿ. ಅದಾದ ನಂತರ ಉಪವಾಸದ ಸಮಯದೊಳಗೆ ಏನೇ ನಕಾರಾತ್ಮಕ ಆಲೋಚನೆಗಳಿದ್ರೂ ಕೂಡ ಅದು ಕೂಡ ತಪ್ಪಿಸಬೇಕು. ಮತ್ತು ಸುಳ್ಳು ಹೇಳಬಾರ್ದು, ಮತ್ತು ಯಾರನ್ನು ಕೂಡ ನೋಯಿಸಬಾರ್ದು ಈ ದಿವಸ ನೀವು. shani pradoshaದ ದಿನ ತಿಳಿದೋ ತಿಳಿಯದೆ ಯಾರನ್ನು ಕೂಡ ಅವಮಾನ ಮಾಡಬಾರ್ದು. ಮತ್ತು ಹಾಗೇನೆ ಕಪ್ಪು ಬಟ್ಟೆಗಳನ್ನು ಧರಿಸೋದನ್ನು ಕೂಡ ತಪ್ಪಿಸಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ ನೋಡ್ರಿ ಹಿಂದಿನಿಂದನೂ ಕೂಡ. ಈ ಒಂದು ಕೆಲವೊಂದು ಶುಭ ಫಲಗಳಿಗೆ ಏನಪ್ಪ ಅಂತಂದ್ರೆ ಈ ಒಂದು pradosha ದಿನ ನಾವು ಏನು ಮಾಡಬೇಕು ಅಂತಂದ್ರೆ ಶಿವನನ್ನು ಮೆಚ್ಚಿಸಲು ಹಾಲಿನೊಳಗೆ ಕಪ್ಪು ಎಳ್ಳಿನ ಬೀಜಗಳನ್ನು ಬೆರೆಸಿ ಶಿವಲಿಂಗಕ್ಕೆ ನಾವು ಅರ್ಪಣೆಯನ್ನು ಮಾಡಿದರೆ ಭಾಳ ಅಂದ್ರೆ ಭಾಳ ಒಳ್ಳೇದು ನೋಡ್ರಿ. ಮತ್ತು ಅದೇ ಥರ ಈ ದಿನ ಏನಂತಂದ್ರೆ ಬಡವರು ಮತ್ತು ಅಗತ್ಯ ಯಾರಿಗಿರುತ್ತೆ ನೋಡ್ರಿ ಅಂಥವ್ರಿಗೆ ಆಹಾರ, ಬಟ್ಟೆ, ಹಣವನ್ನು ದಾನ ಮಾಡಬೇಕು. ಅದರ ಜೊತೆಗೆ pradosha ವ್ರತದ ದಿನ ಏನಪ್ಪ ಅಂದ್ರೆ ಶಿವನ ಆರಾಧನೆಯಲ್ಲಿನೇ ಕೂಡ ನಾವು ಟೈಮನ್ನು ಕಳೀಬೇಕು.
ಮತ್ತು ಶಿವನ ಮಂತ್ರಗಳನ್ನು ಪಠಿಸೋದಾಗಿರ್ಬೋದು, ಆ ಥರ ಎಲ್ಲ ಒಟ್ಟಿನಲ್ಲಿ ಶಿವನ ಧ್ಯಾನ. ಆ ನಂತರ ವ್ರತದ ಒಂದು pradosha ವ್ರತದ ಟೈಮ್ ಒಳಗೆ ಶಿವನನ್ನು ಸರಿಯಾದ ರೀತಿಯಲ್ಲಿ ಪೂಜೆಯನ್ನು ಮಾಡಬೇಕು. ಮತ್ತು ಶಿವಲಿಂಗದ ಮೇಲೆ ಬಿಳಿ ಶ್ರೀಗಂಧ, ಬಿಲ್ವಪತ್ರೆ ಮತ್ತು ದತ್ತೂರಿ ಹೂವು ಇಂಥ ಶಿವನಿಗೆ ಪ್ರಿಯವಾಗಿರುವಂಥ ಇವುಗಳನ್ನೆಲ್ಲ ಸೇರಿಸಿ ಸಮರ್ಪಣೆಯನ್ನು ಮಾಡ್ಬೇಕು ನೋಡಿರಿ. ಇದಿಷ್ಟು ಕೂಡ ಒಂದು ಈ pradoshaದ ಕೆಲವೊಂದು ಮಾಹಿತಿ. ಮತ್ತು ಹೇಳ್ಬೇಕಪ್ಪ ಅಂದ್ರೆ shani pradosha ಈ ದಿನವೇ ಇರೋದ್ರಿಂದ ಇದನ್ನು ಇವತ್ತೇ ಆಚರಣೆ ಮಾಡಬೇಕು. ಈ shani pradosha ಪೂಜೆಯಿಂದ ಏನಪ್ಪ ಅಂತಂದ್ರೆ ನಮಗೆ ಅತ್ಯಂತ ವಿಶೇಷ ಫಲಗಳು ದೊರೀತಾವ ಅಂತಲೇ ಹೇಳ್ಬೋದು. ಇದು ಸಾಯಂಕಾಲ ವೇಳೆ ಮಾಡುವಂಥ ಪೂಜೆ ನೋಡ್ರಿ. ಆರೂವರೆಯಿಂದ ಏಳು ಹದಿನೈದರವರೆಗೆ ಈ ಪೂಜೆಯನ್ನು ಆರಂಭಿಸಬೇಕು. ಈ ಟೈಮ್ನೊಳಗೆ ಚೆನ್ನಾಗಿರುತ್ತೆ, ಮಿಥುನ ಲಗ್ನ ಇರುತ್ತೆ. ಹೀಗಾಗಿ ಈ ದಿನ ನೀವು ಆರಂಭವನ್ನು ಮಾಡಬೇಕು. ಪ್ರಮುಖವಾಗಿ ಏನಪ್ಪ ಅಂತಂದ್ರೆ ಇಲ್ಲಿ ಚಂದ್ರ ಮತ್ತು ಕುಜರ ಒಂದು ಪರಿವರ್ತನಾ ಯೋಗ ಇರೋದ್ರಿಂದ ಆ ಟೈಮಲ್ಲಿ ಮಾಡಿದ್ರೆ ಒಳ್ಳೇದು ನೋಡ್ರಿ. ಸಂಪೂರ್ಣ ನಮ್ಗೆ ಪೂಜಾ ಫಲ ದೊರೀತೈತಿ. ಮತ್ತು ಶಿವನ ಪೂಜೆ ಟೈಮ್ನೊಳಗೆ ಶಿವನ ಜೊತೆಗೇನೆ ಶನಿ ಶಾಂತಿಯನ್ನು ಕೂಡ ಮಾಡಿದ್ರೆ ಒಳ್ಳೆಯದು. ಇದರಿಂದ ಅವರಿಗೆ ಶನಿಯ ಒಂದು ಆಶೀರ್ವಾದ ಸಿಗುತ್ತೆ. ಬೆಳಗ್ಗೆ ಏನಪ್ಪ ಅಂದ್ರೆ ಶನಿವಾರ ಆಗಿರೋದ್ರಿಂದ ಆಂಜನೇಯ ಸ್ವಾಮಿಯನ್ನು ಆರಾಧನೆ ಮಾಡ್ಕೋಬೇಕು. ಆ ನಂತರ ಸಾಯಂಕಾಲ ಈ ಥರ pradoshaವನ್ನು ಆಚರಣೆಯನ್ನು ಮಾಡ್ಬೇಕು ನೋಡ್ರಿ. ಬೆಳಗ್ಗೆ ಆತಂತಂದ್ರೆ ಗೋಪೂಜೆ ಎಲ್ಲ ಮಾಡಿಕೊಂಡು ಆ ನಂತರ ಆಂಜನೇಯನ ಆರಾಧನೆ ಆದಮೇಲೆ ಸಾಯಂಕಾಲದ ಹೊತ್ತೇ pradosha pooje ಮಾಡೋದು ಯಾವಾಗ್ಲೂ. ಈ ಥರ ಒಂದು ಈ pradosha pooje ಇರ್ತೈತಿ. ಮತ್ತು ಇದರಿಂದ ಏನಂತಂದ್ರೆ ಒಳ್ಳೆಯ ಒಂದು ಸಂತಾನ ಮತ್ತು ಮಕ್ಕಳ ಜೀವನದಲ್ಲಿ ಏನಾದರೂ ಸಮಸ್ಯೆ ಇದ್ದರೂ ಕೂಡ ದೂರ ಆಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಪರಮೇಶ್ವರನಿಗೆ ನಾವು ಪೂಜೆಯನ್ನು ಮಾಡೋದ್ರಿಂದ ಈ ನಮ್ಮ ಕುಟುಂಬದ ಕ ಏನೋ ಹಿರಿಯರ ಆರೋಗ್ಯದೊಳಗೆ ಚೇತರಿಕೆ ಇದು ಏನಾದರೂ ಸಮಸ್ಯೆ ಇದ್ದರೂ ಕೂಡ ಅವರ ಆರೋಗ್ಯದಲ್ಲಿ ಒಂದು ಚೇತರಿಕೆ ಉಂಟಾಗುತ್ತೆ ಮತ್ತು ಅಪಮೃತ್ಯು ದೋಷ ಕೂಡ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು ಈ ಒಂದು ಪೂಜೆಯಿಂದ. ಅಷ್ಟೊಂದು ಶ್ರೇಷ್ಠ ನೋಡ್ರಿ ಈ ಒಂದು pradosha pooje. ಮತ್ತು ಇನ್ನೂ ಕೆಲವೊಂದು pradosha pooje ಇನ್ನೂ ಕೆಲವೊಂದು ಮಾಹಿತಿಗಳಿದಾವೆ. ಮತ್ತು ನಾನು ಇನ್ನೊಂದು ವಿಡಿಯೋದೊಳಗೆ ಅದನ್ನು ಹೇಳ್ತೀನಿ. ದಂಪತಿಗಳ ಸಮೇತ ಪೂಜೆ ಮಾಡಿದ್ರಂತೂ ಭಾಳ ಒಳ್ಳೇದು ನೋಡ್ರಿ, ಅವರ ದಾಂಪತ್ಯ ಜೀವನ ಕೂಡ ಚೆನ್ನಾಗಿರುತ್ತೆ. ಈ ಥರ ಈ ಒಂದು shani pradoshaದ ಒಂದು ಮಾಹಿತಿ ನೋಡ್ರಿ. ಈ ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಮತ್ತು ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡ್ರಿ. ಸಾಯಂಕಾಲ ಇರುತ್ತೆ ನೋಡ್ರಿ ಇದು pradoshaದ ಟೈಮು. ಸಾಯಂಕಾಲ ನೀವು ಪೂಜೆಯನ್ನು ಮಾಡುವಂಥದ್ದು. ಇದು ವರ್ಷದ ಒಂದು ಕೊನೆಯ pradosha ನೋಡ್ರಿ. ಪ್ರತಿ ತಿಂಗಳೂ ಇರುತ್ತೆ ಇದು pradosha. ಹೀಗಾಗಿ ನೋಡ್ರಿ ವರ್ಷದ ಇದು ಕೊನೆಯ pradosha. ಈ ಮಾಹಿತಿ ಇಷ್ಟ ಆಗಿತ್ತಂದ್ರೆ ಲೈಕ್ ಕೊಡಿರಿ. ಮತ್ತು ಮತ್ತೆ ನಾನು ಒಂದು ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.